ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಆಯ್ತಾ? ಫೋಟೋ ಎಲ್ಲ ತಗೊಂಡಿದ್ದಾಯ್ತಾ? ಇಲ್ಲ ಇಲ್ಲ, ಅದು ಡಿಸ್ಟರ್ಬ್ ಆಗ್ತದೆ. ತಗೊಂಬಿಡಿ, ಫೋಟೋ ತಗೊಳ್ಳೋದ್ರಲ್ಲಿ ತಗೊಂಬಿಡಿ, ಆಮೇಲೆ ನಿಧಾನ. ಮೋಸದ ಭೂ ಬೆಲೆ ರದ್ದಾಗಲಿ, ಏನೇ ಬರಲಿ. ಮೋಸ ಮಾಡಿದ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ, ಮೋಸ ಮಾಡಿದ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ರೈತರ ಮೋಸವನ್ನು ತನಿಖೆ ಮಾಡಲೇಬೇಕು. ರೈತರಿಗಾದ ಮೋಸವನ್ನು ತನಿಖೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ತಪ್ಪು ಮಾಡಿದ ಅಧಿಕಾರಿಗಳು ಮಂತ್ರಿಗಳಿಗೆ ಶಿಕ್ಷೆ ಆಗಲೇಬೇಕು. ಮೋಸ ಮಾಡಿದ ಅಧಿಕಾರಿಗಳು ಮಂತ್ರಿಗಳಿಗೆ ಶಿಕ್ಷೆ ಆಗಲೇಬೇಕು. ಏನೇ ಬರಲಿ, ಏನೇ ಬರಲಿ. ಈಗಾಗಲೇ ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನೈದರ ಒಳಗಡೆ ಈ kudatini ಸುತ್ತಮುತ್ತ ಬರ್ತಕ್ಕಂಥ ಎಲ್ಲ ಏಳೆಂಟು ಹಳ್ಳಿಗಳಲ್ಲಿ ಸರಿಸುಮಾರು ಹನ್ನೆರಡೂವರೆ ಸಾವಿರ ಎಕರೆ ಜಮೀನನ್ನು ಬ್ರಾಹ್ಮಣಿ ಸ್ಟೀಲ್ಸ್ಗೋಸ್ಕರ, ಮಿತ್ತಲ್ ಕಂಪ್ನಿಗೋಸ್ಕರ ಮತ್ತು ಎನ್ ಎಮ್ ಡಿ ಎಸ್ಗೋಸ್ಕರ ಬಲವಂತವಾಗಿ ಸರ್ಕಾರ ಭೂ ಸ್ವಾಧೀನ ಮಾಡಿದೆ. ಆ ಬಲವಂತವಾಗಿ ಭೂ ಸ್ವಾಧೀನ ಮಾಡಿದ ಮಾತ್ರ ಅಲ್ಲ, ಇವತ್ತು ಬೆಲೆಯನ್ನು ಕೂಡ ಮೋಸದ ರೀತಿಯಲ್ಲಿ ಕಟ್ಟಲಾಗಿದೆ. ಸೊ ಅದು ಮೋಸದ ಬೆಲೆ ಇದೆ ಅಂತ ನಾವು ಕಳೆದ ಹತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಯಾರು ನಮಗೆ ಭೂ ಬೆಲೆ ಕಟ್ಟಿದ್ರು ಜಿಲ್ಲಾಧಿಕಾರಿಗಳು, ಅದೇ ಜಿಲ್ಲಾಧಿಕಾರಿಗಳು ಈ ಬೆಲೆ ಸರಿ ಇಲ್ಲ, ಇದನ್ನು ಸರಿಪಡಿಸಬೇಕು ಅಂತೇಳಿ ಆದೇಶ ಮಾಡಿದಾಗಲೂ ಕೂಡ ಹಳೆ ಬೆಲೆಯನ್ನು ರದ್ದು ಮಾಡಲಿಲ್ಲ. ಸೊ ಹೀಗಾಗಿ ನಾವು ಕೋರ್ಟಿಗೆ ಹೋಗಿದ್ದೀವಿ. ಕೆಲವರು ಕೋರ್ಟ್ಗೆ ಹೋದ್ಮೇಲೆ ಈಗ ನಮಗೆ ಕೋರ್ಟು ಜಿಲ್ಲಾ ನ್ಯಾಯಾಲಯ ಮೂವತ್ತು ಲಕ್ಷ ಇಪ್ಪತ್ತು ಸಾವಿರ ಚಿಲ್ಲರೆ ನಮಗೆ ಒಂದು ಎಕರೆಗೆ ಪರಿಹಾರ ಕೊಡಬೇಕು ಮೂಲ ಬೆಲೆ ಅಂತ ಹೇಳಿದ್ದಾರೆ. ಅದಕ್ಕೆ ಸೊಲ್ಯೂಷಮ್ಮು ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿ ಇವತ್ತಿನ ಲೆಕ್ಕಕ್ಕೆ ಒಂದು ಎಕರೆಗೆ ಒಂದು ಕೋಟಿ ಇಪ್ಪತ್ತು ಲಕ್ಷದಷ್ಟು ಆಗ್ತಾಯಿದೆ. ಸೊ ಹಾಗಾಗಿ ಈ ಹದಿಮೂರು ಸಾವಿರ ಎಕರೆಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಆದಂಗೆ ಲೆಕ್ಕ ಹಾಕಿದರೆ ಹತ್ರ ಹತ್ರ ನಮಗೆ ಒಂದು ಹದಿಮೂರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ. ಇದು ಒಂದು. ಎರಡನೇದೇನು, ಭೂಮಿ ಸ್ವಾಧೀನ ಮಾಡಿದ ಮೇಲೆ ಎರಡು ವರ್ಷ ಅಥವಾ ಐದು ವರ್ಷದೊಳಗಡೆ ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತಿದೆ. ಕೈಗಾರಿಕೆ ಸ್ಥಾಪನೆ ಮಾಡಲಿಲ್ಲ, ಹತ್ತು ವರ್ಷ ಆಯ್ತು ಇಲ್ಲಿವರೆಗೆ. ಅಂದರೆ ನಮ್ಗೆ ಉದ್ಯೋಗ ನಷ್ಟ ಆಗಿದೆ. ಒಂದು ಕುಟುಂಬಕ್ಕೆ ಒಂದು ತಿಂಗಳಿಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಬರ್ತಾ ಇತ್ತು ಅಂದರೆ ಹನ್ನೆರಡು ತಿಂಗಳಿಗೆ ಎರಡೂವರೆ ಲಕ್ಷ ಆಗುತ್ತೆ. ಸೊ ಈ ಹತ್ತು ವರ್ಷಗಳಲ್ಲಿ ಹತ್ರ ಹತ್ರ ಒಂದೊಂದು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ನಷ್ಟ ಆಗಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭೂಮಿ ಬೆಲೆಯಲ್ಲಿ ಮೋಸ, ಉದ್ಯೋಗದಲ್ಲಿ ನಷ್ಟ ಪರಿಹಾರ ಕೊಡಲಿಲ್ಲ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಯಾಕೆ ಈ ಕಂಪನಿ ಮಾಲೀಕರ ಜೊತೆಯಲ್ಲಿ ಸೇರಿಕೊಂಡು ಕೈ ಕಟ್ಕೊಂಡು ಕೂತಿದೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಈ ಪ್ರಮಾಣದ ದೊಡ್ಡ ವಂಚನೆ ಆಗಿದೆ. ಆ ಕಾರಣದಿಂದ ರಾಜ್ಯ ಸರ್ಕಾರನೂ ಯಾವ ಸರ್ಕಾರಗಳು ಈ ಹತ್ತು ವರ್ಷಗಳಲ್ಲಿ ಮೂರು ಸರ್ಕಾರಗಳು ಬದಲಾದರೂ ಯಾರೂ ನಮ್ಮ ಪರವಾಗಿ ಬರಲಿಲ್ಲ. ಹಾಗಾಗಿ ಇವತ್ತು ನಾವು ಬೇಸತ್ಕೊಂಡು ಮುಖ್ಯ ನ್ಯಾಯಾಧೀಶರಿಗೆ ಪತ್ರ ಬರೀತಾ ಇದ್ದೀವಿ. ಮುಖ್ಯ ನ್ಯಾಯಾಧೀಶರು ಮಧ್ಯಪ್ರವೇಶ ಮಾಡಿ ಸರ್ಕಾರಕ್ಕೆ ಬುದ್ಧಿ ಹೇಳಿ ಈ ಪ್ರಮಾಣದಲ್ಲಿ ರೈತರಿಗೆ ಅನ್ಯಾಯ ಆಗಿದ್ದನ್ನು ಸರಿಪಡಿಸ್ಕೊಡಿ ಅಂತೇಳಿ ಸೂಚನೆ ಕೊಡ್ರಿ ಅಂತೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಇಪ್ಪತ್ತೈದು ಲಕ್ಷ ಮೂವತ್ತೈದು ಲಕ್ಷಕ್ಕೆ ಎಕರೆ ಮಾರ್ಕೊಂಡಾರ. ನಮಗೆ ಮಕ್ಕಳಿಗೆ ನಮಗೆ ಅದು ಏನು ಉದ್ಯೋಗ ಇಲ್ಲ, ನಮ್ಮ ಮಕ್ಕಳಿಗೆ ಏನಿಲ್ಲ. ನಾವು ದುಡ್ಕೋಬೇಕು, ತಿನ್ಬೇಕು. ಅದು ಐದು ಲಕ್ಷ ಕೊಟ್ಟಿದ್ದು ಎತ್ತಾಗೋಯ್ತು ಎತ್ತಾಗಿಲ್ಲ ನಮಗಂತೂ ಗೊತ್ತಿಲ್ಲ. ಇವಾಗ ನಮ್ಮ ಮಕ್ಕಳು ಮುಂದೆ ಬೆಳವಣಿಗೆ, ನಮ್ಮ ಮಕ್ಕಳಿಗೆ ಮುಂದೆ ಆಧಾರ ನಮಗೇನಿಲ್ಲ, ಮುಂದೆ ದಾರಿ ಏನು ತೋರ್ಸಂಗಿಲ್ಲ. ನಮಗೆ ಇದೇ ಒಂದು ದಾರಿ. ಎಲ್ಲಾರನ್ನ ರೈತರನ್ನ ಹಿಡ್ಕೊಂಡು ನಾವು ಹೋರಾಟ ಮಾಡ್ತಾ ಇದೀವಿ. ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು. ನಮಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡತ್ತಿರ್ತೀವಿ.
ಏನ್ ಸಾಕಷ್ಟು ಹನ್ನೆರಡು ಸಾವಿರದ ಐದುನೂರು ಎಕರೆ ಭೂಮಿಯನ್ನು ಕಳೆದುಕೊಂಡಿದ್ದಾರೆ ನಮ್ಮ ರೈತರು. ಇದರಲ್ಲಿ ದೇವದಾಸಿಯರ ಕುಟುಂಬನೂ ಅನ್ಯಾಯಕ್ಕೊಳಗಾಗಿದೆ. ಇವಾಗ ನಾಳೆ ನಾವು ಮಕ್ಕಳ ಭವಿಷ್ಯ ಹೆಂಗೆ ಏನು, ಯಾಕಂದ್ರೆ ನಮಗೆ ಇವಾಗ ಬರ್ತಾ ಬರ್ತಾ ವಯಸ್ಸಾಗ್ತಾ ಇದೆ. ಇವ್ರ ಕಂಪ್ನಿ ಹಾಕೋ ಅಷ್ಟೊತ್ತಿಗೆ ನಮ್ಮ ಮಕ್ಕಳಿಗೆ ವಯಸ್ಸಾಗ್ತಾ ಇದೆ ಅಂತೇಳಿ ಸಾಕಷ್ಟು ದುಃಖದಿಂದ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳು, ವಯಸ್ಕರಿಗೆ ಮನೆಯಲ್ಲಿ ಮುದ್ದೆ ಕೂಡ ಕೊಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಇರೋ ಭೂಮಿನ ನಾವು ಬೆಳ್ಕೊಂಡ್ ತಿಂತಿದ್ವಿ, ಏನನ್ನೋ ಒಂದು ಅಲ್ಪ ಸ್ವಲ್ಪ ಇರೋ ಭೂಮಿನ ನಮ್ಗೆ ಇಲ್ದಂಗ್ ಮಾಡಿದ್ದಾರೆ. ಹೀಗಾಗಿ ಸಾಕಷ್ಟು ನಮಗೆ ನೋವುಗಳನ್ನ ಕೊಡ್ತಾ ಈ ಸರ್ಕಾರ ಯಾಕೆ ಈ ರೀತಿ ಮಾಡ್ತಿದೆ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇನ್ನೂ ರೈತರಿಗೆ ಯಾಕೆ ಈ ತರ ಅನ್ಯಾಯ ಮಾಡ್ತಾನೆ ಬರ್ತಾ ಇದ್ದಾರೆ ಹೊರತು ಇಲ್ಲಿ ಕಾರ್ಪೊರೇಟರ್ಗಳಾಗಿರ್ಬೋದು, ಕಂಪ್ನಿ ಪರವಾಗಿ ನಮ್ಮ ಸರ್ಕಾರಗಳು ಆಡಳಿತ ನಡೆಸ್ತಾ ಇದಾವೆ ಹೊರತು ರೈತರ ಪರವಾಗಿ ಅಂತೂ ಇಲ್ಲೇ ಇಲ್ಲ. ಆ ಎಲೆಕ್ಷನ್ ಟೈಮ್ ಅಲ್ಲಿ ಭರವಸೆ ಕೊಡ್ತಾರೆ, ನಾವು ರೈತರ ಪರವಾಗಿದ್ದೀವಿ ಅಂತ ಮಾತನ್ನ ಹೇಳ್ತಿದ್ದಾರೆ ಹೊರತು ರೈತರ ಬೆನ್ನೆಲುಬುಗಳನ್ನ ನರನರವಾಗಿ ಮೂಳೆ ಮೂಳೆಗಳಾಗಿ ಮುರಿತಾ ಬರ್ತಾ ಇದ್ದಾರೆ. ಇದು ನಮಗೆ ಆ ಹೇಳಲಾರದಷ್ಟು ಕಣ್ಣಲ್ಲಿ ದುಃಖ. ಇನ್ನೇನು ಇನ್ನೇ ಸ್ವಲ್ಪ ದಿವಸದಲ್ಲಿ ನಾವು ಸಾಕಷ್ಟು ಹೋರಾಟಗಳು ಮಾಡ್ತಾ ನಮ್ಮ ಭೂಮಿಗಳನ್ನು ನಾವು ಆಕ್ರಮಿಸಕ್ಕೂ ನಾವು ಏಸುತ್ತಿರುವುದಿಲ್ಲ. ಯಾಕಂದ್ರೆ ನಿನ್ನೆ ಮೊನ್ನೆದಲ್ಲ ಇದು, ಸತತ ಹದಿಮೂರರಿಂದ ಹದಿನಾಲ್ಕು ವರ್ಷದ ಹೋರಾಟ ಇದು. ಯಾಕೆ ನಾವು ತಾಳ್ಮೆಯಿಂದ ಕೇಳ್ತಾ ಇದೀವಿ, ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೂ ಸಾಕಷ್ಟು ರೈತ ಪರ ಅಂತ ಹೇಳ್ತಾನೆ ಇದ್ದಾರೆ. ಅದು ಯಾವುದೇ ರೈತ ಪರ ಅಂತ ನಮಗಂತ ಅನಿಸ್ತಾನೆ ಇಲ್ಲ. ಇಷ್ಟೊಂದು ಸಮಸ್ಯೆ ಈಡಾದ್ರೂ ವಯಸ್ಕರು ಇಲ್ಲಿ ಬರ್ತಾ ಇದಾರೆ. ಯಾಕೆ ಬರ್ತಾ ಇದ್ದಾರೆ? ನನ್ನ ಮಕ್ಕಳಿಗೆ ಏನಾದ್ರು ಒಂದು ಭವಿಷ್ಯ ರೂಪಿಸ್ಬೇಕು. ಹೆಣ್ಣು ಗುಣ ಕೊಡ್ತಾ ಇಲ್ಲ, ಯಾಕಂದ್ರೆ ಭೂಮಿನೇ ಇಲ್ಲ. ಇವ್ರು ಏನ್ ಮಾಡ್ಕೊಂಡ್ ತಿಂತಾರೆ? ಸುತ್ತಮುತ್ತ ಇರೋ ಭೂಮಿನೆಲ್ಲ ನಾಶ ಮಾಡ್ತಾ ಇದ್ದಾರೆ. ಜಿಗ್ ಜಾಲಿಗಳು ಬೆಳೀತಾ ಇದೆ, ಭೂಮಿ ಅಂತೂ ಬೆಳೆಯಕ್ಕೂ ಬರ್ತಾ ಇಲ್ಲ. ಆ ಎಲ್ಲ ಮರಗಳು ಇದ್ದ ಎಲ್ಲ ಹಾಳಾಗಿದೆ. ಇಷ್ಟೊಂದು ಎಲ್ಲ ಸಾಕಷ್ಟು ನೋವಾಗ್ತಾ ಇದೆ ಸರ್. ಹೇಳ್ತಾ ಹೋದ್ರೆ ಸಾಕಷ್ಟು ಕಣ್ಣ ನೀರು ಬರ್ತಾ ಇದೆ. ಈ ಸಮಸ್ಯೆನ ಕೇಳೋಕೆ ಬಗೆಹರ್ಸಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ. ಹಿಂಗಾದ್ರೂ ಎಚ್ಚರಿಕೆ ಕೊಂಡು ಇನ್ನು ಸಾಕಷ್ಟು ಹೋರಾಟಗಳು ಮಾಡ್ಬೇಕಂತ ನಾವು ಅನ್ಕೊಂಡಿದೀವಿ. ಇವತ್ತು ಮುಂದಿನ ದಿನದಲ್ಲಿ, ಮುಂದಿನ ತಿಂಗಳಲ್ಲಿ ನಾವು kudatini ರೈತ ಬಂದ್ ಮಾಡ್ತೀವಿ. ನಾಳೆ ದಿನ ಆಗ್ಲಿ ನಾವು Ballari ನೂ ಬಂದ್ ಮಾಡೋಕ್ಕೂ ರೆಡಿ, ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲೂ ನಾವು ಹೋರಾಟಕ್ಕೂ ರೆಡಿ ಅಂತ ಹೇಳಿ ನಮ್ಮ ಮಾತುಗಳು ಮುಗಿಸ್ತೀನಿ. ಧನ್ಯವಾದ.
ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.